ಲಘು ಲಘು ಬಾಳ, ಎಟ್ಟೊತ್ತು ಮಾಡಾಕ್ತಿ ಮಂಜುಳ? ಎಲ್ಲಿ ಹೋದ್ರು ಬರ ಲೇಟ ಮಾಡ್ತಲ್ಲ, ಲಘು ಲಘು ಬಾ. ಯಾವ ಕಾಲ ಇಟ್ಕೊಂಡ್ ಬಂದಿ?
ಎಡಗಲ್ ಇಟ್ಕೊಂಡ್ ಬಂದ್ರಿ.
ಅಲ್ಲ, ಗಂಡ ಮನೆ ಬರ್ಬೇಕಾರ ಬಲಗಾಲ ಇಟ್ಕೊಂಡ್ ಬರ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ನಿನಗ? ಏನ್ ಕೆಲ್ಸ ನಿಮ್ಮ ಮನ್ಯಾಗ? ಹಿಂಗ್ಯಾಕ್ ನಿಂತಿಲ್ಲ ದೇವ್ ನಿಂತಾಗ? ಹೋಗ್ ಚಾರ ಮಾಡ್ಕೊಂಬರ ಹೋಗ. ಒಂದ್ ಕೆಲ್ಸ ಮಾಡಕ್ ಬರೋದಿಲ್ಲ ನೆಟ್ಟಗ.
ಈ ಮನ್ಯಾಗ ಎಲ್ಲೆಲ್ಲಿ ಏನೇನ್ ಸಾಮಾನ್ ಅದ ನಂಗರ ಒಂದು ಗೊತ್ತಿಲ್ಲ. ಇವ್ರು ಬರ್ಗೊಡ್ಕೊಂಡು ಕಿರಿಕಿರಿ ಮಾಡಕತ್ತಾರು. ಹಂಗಾರ ಏನ್ ಮಾಡ್ಬೇಕಂತ ಒಂದು ಗೊತ್ತಾಗವಲ್ತು. ಬಾಂಡೆ ಇಟ್ಕೊತೀನಿ. ಲೈಟ್ರ್ ಒಂದ್ ಎಲ್ಲೈತಿ ಗೊತ್ತು. ಎಲ್ಲೈತಿವ್ವ?
ಕಪ್ ಚಾ ಮಾಡ್ಕೊಂಬ ಅಂದ್ರೆ ಎಟ್ಟೊತ್ತು ಮಾಡತ್ತಾನೆ. ಏಯ್, ಏನದ ಒಂದ್ ಕಪ್ ಚಾ ಮಾಡ್ಕೊಂಬ ಅಂತ ಎಟ್ಟೊತ್ತು ಮಾಡಾಕತ್ತಿ? ಏನ್ ಮಾಡಾಕತ್ತಿ ಇಲ್ಲೇ?
ಮಾಡಾತೀನ್ರಿ, ನಂಗೆ ಏನ್ ಸಿವಲ್ ತೆಗೈತಿ.
ಅಲ್ಲೆಲ್ಲ ಇರ್ತಾನೋ ನೋಡ್ಕೊಂಡು ಲಘು ನಾ ಮಾಡ್ಕೊಂಬಾ.
ಚಾ ಕುಡಿಲಿ.
ಏ ಚಾ ಆತನ ಲಗುನ?
ಹಾ ಬರಾತೇನ್ರಿ.
ಲಗುನ ತಗೊಂಬಾರ ನೀನ, ಎಷ್ಟೊತ್ ಮಾಡಕತ್ತಿ ಒಂದ್ ಕಪ್ ಚಾ ಮಾಡಕ? ಎಷ್ಟೊತ್ ಮಾಡ್ತಾವ ಮಾರ್ರೆ ಒಂದ್ ಚಾ ಮಾಡ್ಕೊಂಡ್ ಬರಾಕ. ಏ ಎಷ್ಟೊತ್ ಮಾಡ್ಕೊಂಡ್ ಬರಾಕ ಒಂದ್ ಚಾ ಕಪ್ ಚಾ ಮಾಡ್ಕೊಂಡ್ ಬರಾಕ?
ಚಾ ಮಾಡಕ್ ಇಟ್ಟೇನ್ರಿ, ಸ್ವಲ್ಪ ನೀರ್ ಹಟ್ಕೊಂಡ್ ನೀರ್ ಕುಡೀರಿ.
ಆ ಕೊಡ.
ಅವ್ವ,
ಅಲ್ಲಲೇ ನೀರ್ ತಗೊಂಬಂದಿ ಚಲೋ, ಚಾ ಆಗಿದ್ರ ನನ್ ಕಾಲ್ ಸುಡ್ತಿತ್ತದ. ಒಂದ್ ಕಪ್ ಚಾ ಮಾಡ್ಕೊಂಬ ಅಂದ್ರ ನಾನು ಕೊಲೆ ಮಾಡಕ್ ನಿಂತಿ ಹೋಗ್ರೆ.
ನಾನ್ ನೋಡ್ಲಿಕ್ಕಿಲ್ರಿ.
ಯಾಕರ ಕಟ್ಕೊಂಡು ಮಂದಿ ಒಂದ್ ಚಾ ಮಾಡಾಕ್ ಬರವತ್ತ ಇದಕ್ಕ.
ಅಣ್ಣ, ನಾ ನಿಂಗೆ ಏನ್ ಹೇಳಿದ್ನಿ?
ಏನ್ ಹೇಳಿದತ್ತೆ?
ನಂಗೆ ಗಾಡಿ ಕೊಡ್ಸಂತ ಹೇಳಿದ್ನಿಲ್ಲ.
ಅಲ್ಲಿ ಗಾಡಿ ಕೊಡ್ಸಂತ ಹೇಳಿದಿ, ರೊಕ್ಕ ಬೇಡ.
ಅದು ಬಿಡ, ಅದು ಕೊಡ್ಸಕ್ ಆಗ್ಲಿಲ್ಲ ಹೋಗ್ಲಿ, ನಂಗೆ ಲ್ಯಾಪ್ಟಾಪ್ ಬೇಕೀಗ.
ನೋಡ ಪುಟ್ಟಿ, ಈಗ ನಾ ಮದ್ವಿ ಮಾಡ್ಕೊಂಡ್ ಬಂದೇನೆ, ಎಲ್ಲಾ ರೊಕ್ಕ ಖರ್ಚಾಗ್ಯಾವ, ನನ್ನ ಹತ್ರ ದುಡ್ಡಿಲ್ಲ. ಒಂದ್ 4 ದಿವ್ಸ ತಡಿ, ಏನಾರ ಮಾಡಿ ಕೊಡಿಸ್ತಾನಂತ.
ಏ 4 ದಿವ್ಸ ಈ ವಾರ ಒಳಗ ಹೇಳ್ಬೇಕಂದ್ರ 4 ಇನ್ನ 5 ದಿವ್ಸದಾಗ ಕೊಡಿಸ್ಬೇಕು ನಾನು ಈಗ.
ಯಾಕ?
ನಂದ ಅಸೈನ್ಮೆಂಟ್ ಅದ, ಪ್ರೊಜೆಕ್ಟ್ಸ್ ಅದ. ಈಗ ನಾ ನನ್ನ ಫ್ರೆಂಡ್ಸ್ ಕಡೆ ಎಲ್ಲಾರ್ ಕಡೆ ಲ್ಯಾಪ್ಟಾಪ್ ಅದ. ಹಾ, ಅವ್ರ ಕಡೆ ಕೇಳ್ಕೊಂಡ ಮಾಡ್ಕೊಳಕ ಟೈಮ್ ಇಲ್ಲ.
ಇನ್ನ ಹೆಂಗ್ ಮಾಡ್ಲಿ ರೊಕ್ಕ? ಒಮ್ಮೆ ಸಡನ್ ಆಗಿ ಕೊಡ್ಸಂದ್ರ ಎಲ್ಲಿಂದ ತಗೊಂಬರ್ಲಿ ರೊಕ್ಕನ?
ಎಲ್ಲಿಂದ ಬಂದಾಳ ಆಕಿ ಇಸ್ಕೋಲ ಆಕಿ ಕಡೆ ವರದಕ್ಷಿಣೆ ಕೊಟ್ ಕಳ್ಸಿರ್ತಾರಲ್ಲೋ.
ನೋಡು, ಈಗ ಬಂದಿರ್ತಾಳಕ್ಕೆ, ಒಮ್ಮೆ ಹೋಗಿ ರೊಕ್ಕ ಕೊಡು, ಬಂಗಾರ ತೊಗೊಂಬ, ವರದಕ್ಷಿಣೆ ತೊಗೊಂಬ ಅಂದ್ರ ಹಂಗ ಬರಂಗಿಲ್ಲ. ಅದ ಸುಮ್ಮನೆ ಒಂದ್ 4 ದಿವ್ಸ ಹೋಗ್ಲಿ ಗಪ್ಪೆ.
ನೋಡ, ಮನ್ ಮನ್ಯಾರ ನನ್ನ ಫ್ರೆಂಡ್ ನನ್ನ ಮದ್ವೆ ಆಗ್ಯಾಳ. ಹಾ, ಅವ್ರ ಮನ್ಯಾಗ ಕಾರ, ಗಾಡಿ, ಎಲೆಕ್ಟ್ರಿಕ್ ಗಾಡಿ, ಇಷ್ಟಿಷ್ಟ್ ಬಂಗಾರ ಎಲ್ಲ ಕೊಟ್ ಕಳ್ಸಾರ. ಏನ್ ಕೊಟ್ ಕಳ್ಸಾರ? ಅವ್ರ ತಮ್ಮ ಎಲ್ಲಾ ಕೆಲ್ಸ ಮಾಡಕ್ ಹೊಕ್ಕನ್ಲೋ, ಕೊಟ್ ಕಳ್ಸ್ಬೇಕಿಲ್ಲೋ?
ಈಗ ನನಗ ಪಿಟಿ ಪಿಟಿ ಮಾಡಬೇಡ. ನಿನ್ಗೇನ್ ಲ್ಯಾಪ್ಟಾಪ್ ಬೇಕಿಲ್ಲೋ?
ಹಾ, ನಂಗ್ ಬೇಕ.
ಆ ಈಗಪ್ಪರ ನಾಕಿನ್ ಕೇಳ್ತಾನಂತ. ನಾ ಕೇಳ ಕೆಲ್ಸ
ನಾನು ನೋಡ, ನಂಗ್ 4 ದಿವಸದಾಗ ಬೇಕ.
ಹ್ಞೂ, ನೀನ್ ಇದ್ರಾಗೆ ಕೇಳ್ತೀನಿ ನೋಡ್ಬೇಕಾರ ಆತು. ಹ್ಞೂ.
ಏನಂತ ಕಟ್ಕೊಂಬಂದ ನಮ್ಮ ಅಣ್ಣ, ಬಿಳಿ ಜಾಣಿಯ ಇದ್ದಂಗ ಅದಾಳ ಹಂಗ. ಬೆಳ್ಳಗಿದ್ದಕನ ಕಟ್ಕೊಂಬಂದಿರ್ಬೇಕ. ಅದನ್ನ ನೋಡ ಎಷ್ಟ ಕಟ್ಕೊಂಬಂದ ನಮ್ಮ ಅಣ್ಣ. ಎಷ್ಟು ಮಂದಿ ಇದ್ರ ಯವ್ವ ಹೋಗಿ ಈಕಿಂಗ್ ಕಟ್ಕೊಂಬಂದಾನ. ಈಕಿ ವರದಕ್ಷಿಣೆ ನಮ್ಮ ಅಣ್ಣ ಕೊಟ್ರ ನಮ್ಮ ಅಣ್ಣ ನಂಗೆ ಲ್ಯಾಪ್ಟಾಪ್ ಕೊಡಿಸ್ತಾನ, ಇಲ್ಲಂದ್ರ ಅದು ಇಲ್ಲ. ಏನ್ ಮಾಡತ್ತೀರಿ?
ಚಾ ಮಾಡ.
ನಂಗ ನಮ್ಮ ಅಣ್ಣ ಲೌಕರ್ ತಗೊಂಬರ್ ಚಾ.
ಆಕಿ ಏನವ ಸತ್ ಕೋಳಿ ಹಂಗ ಕೆಲ್ಸ ಮಾಡತ್ತಾಳ, ಎಷ್ಟು ಸ್ಲೋ ಕೆಲ್ಸ ಮಾಡತ್ತಾಳ ಅಣ್ಣಾಕಿ.
ಈಗ ನನ್ನ ಕಾಲಿನ ಮ್ಯಾಗ ನೀರ್ ಚೆಲ್ಲಿ ಹೋದ್ಲಕ್ಕೆ ಅದ್ರ ಮ್ಯಾಗ ಗೊತ್ತಾತ್ ನನಗೆ ಎಷ್ಟ್ ಚಲೋದಂಗ ಕೆಲಸ ಮಾಡ್ತಾಳ ಅಂತ ಹೇಳಿ ಕೆಲ್ಸಕ್ಕೆ.
ಓ, ಈಗ ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ನಂಗ್ ಲ್ಯಾಪ್ಟಾಪ್ ಬೇಕ್ 4 ದಿವ್ಸದಾಗ.
ಯವ್ವ ತಾಯಿ ಕೊಡಸ್ರಿ ಅಂತ ಹೇಳಿನಿಲ್ವೋ?
ಏ ನೀ ರಾಂಗ್ ಆಗ್ಬೇಕಾ ಅಂದ್ರ ನಿಂಗ್ ವರದಕ್ಷಿಣೆ ಸಿಗ್ತೈತಿ. ನೀ ಆಕಿ ಹೊಡಿತಿ ಬಡಿತಿ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ನನಗ್ ಲ್ಯಾಪ್ಟಾಪ್ ಬೇಕ್ ಈ 4 ದಿವಸದಾಗ ಅಂದ್ರ ಬೇಕ್.
ಹ್ಞೂ ಅಂತ ಹೇಳ್ತೀನಿಲ್ವ, ಎಟ್ಟ ಆವಾಜ್ ಮಾಡಕತ್ತದ?
ಈಗ ಆಕಿ ಬರ್ತಾ ಚಾ ಕೊಡಕ್.
ಹ್ಞೂ ಬಂದರೆ ಬರ್ಲಿ ಗಪ್ಪ ಅಂದಿಟ್ಟ, ಇಲ್ಲಿ ಬಂದ್ ನಿಂದಿರ್ಲಿ ಮಾತಾಡ್ತೀನ ಅಂತ.
ನೀ ಮಾತಾಡೋಕ್ ನಂಗ್ ಗೊತ್ತಿಲ್ಲ ನೋಡುವ, ಮಾತಾಡ್.
ಕೊಡಸ್ತೀನಿ ಸುಮ್ಮನೆ ಒಂದಿಟ್ಟ, ನೀನ್ ನಡಕ್ ಮಾತಾಡಕ್ ಹೋಗ್ಬೇಡ, ಗಪ್ ಕುಂದ್ರ ಒಂದಿಟ್ಟ. ಆಕಿ ಈಗ ಚಾ ತೊಗೊಂಬರ್ತಾಳ ನೋಡೋಣ ಅಂತ.
ಹ್ಮ್
ಇದೊಂದು ಗಂಟೆ ಬಂದೈತೆ, ಇದೊಂದು ಗಂಟೆ ಬಂದೈತೆ. ನಾನು
ಎಷ್ಟು ಹೊತ್ತವ
ಎಷ್ಟೊತ್ತು ಮಾಡತಾರ, 3 ಸಲ ಕರ ಬಂದೆ ನಾನ.
ನೋಡ ಅಂತಕಿನ್ ಕಟ್ಕೊಂಡ್ ಬಂದಿ. ನಾವ್ ಕುಡಿಯೋ ಮಟ ನೀ ಯಾಕ್ ಕುಂತ್ ಕುಡಿಯತಿ ಹೇಳ.
ಕುಂದ್ರಲಿ ಬಿಡ, ಪರಿಚಯ ಐತೆ ಅದೇನ, ಕುಂದ್ರವಾ ತಗೋ, ಚಾ ಕುಡಿ ಆರಾಮ್ ಸರಿ.
ಯಾಕ್ ಶೀ ಇಷ್ಟ್ ಕೆಟ್ಟ ಯಾರ್ ಚಾ ಮಾಡ್ತಾರು?
ಯಾಕ
ಗಂಜಲ್ ಗಂಜಲ್ ಅಂತಾರಲ್ಲ, ಅದಕ್ಕಿಂತ ಕೆಟ್ಟಾಗೈತದ.
ಚಾ ಚಲೋ ಮಾಡಿಲ್ಲ?
ಕುಡ್ದ್ ನೋಡ್, ಕುಡ್ದ್ ನೋಡ್ ಹೇಳ್ತೇನೆ, ಕುಡಿ ಕುಡಿ. ಈ ಚಾ ಮಾಡಕ್ ಬರಂಗಿಲ್ಲ ಒಂದ,
ಏನಿದೆ ಚಾ? ಹಾ,
ಚಾ ಮಾಡಕ್ ಬರಂಗಿಲ್ಲ. ಅಂತಾಕಿನ್ ಕಟ್ಕೊಂಡ್ ಬಂದಿ ಆಂಬಲ್.
ಒಂದ್ ಚಾ ಮಾಡಕ್ ಬರಂಗಿಲ್ಲ, ಎದಕ್ ಬೇಕಿಲ್ಲ? ತಗೋ. ಈಗ ಹೇಳ್ತೇನೆ ಕೇಳಿಲ್ಲ, ಮಧ್ಯಾಹ್ನ ಬರ್ತೇನೆ, ಊಟ ಕರೆಕ್ಟ್ ಆಗಿ ಮಾಡಿಟ್ಟಿ ಚಲೋ ಆತ, ಇಲ್ಲಾಂದ್ರ ಐತ್ ನಿನಗ.
ಏನ್ಲೇ ಗ್ವಾಡನ್ನ ಕೈಯಾಗ ಬರತತ್ಲ ಇದು? ಏನಿದು ಮನೆಯೆಲ್ಲ ಬಿಕ್ಕು ಅನ್ನಕತ್ತತ್ಲ, ಮನ್ಯಾಗ ಯಾರು ಕಾಣವಲ್ರ, ಶಂಕ್ರ್ಯಾನು ಕಾಣವಲ್ಲ, ಅದ್ ಯಾವ್ದೋ ಒಂದ್ ಮಾಡ್ಕೊಂಬಂದಲ್ಲ ಅದು ಕಾಣವತ್ತ. ಎಲ್ಲಿ ಹೋಗ್ಯಾವು ಏನು ಒಂದು ತಿಳಿವತ್ತ ನನಗೆ. ನೋಡುನು ಒಳಗರ ಅದಾವನು.
ಏಯ್ ಶಂಕರ ಎಲ್ಗನ್ ಶಂಕರ?
ಗೊತ್ತಿಲ್ರಿ ಮಾವ ನಂಗ.
ಅಲ್ಲ, ಅವಾಗಿಂದ ಹೋಗಾತೇನ್, ಕಿವ್ಯಾಗೇನ ಹಳ್ಳಿ ಹಾಕೊಂಡಿನ?
ನಂಗೆ ಕೇಳ್ಸಿಲ್ರಿ ಮಾವ ನಂಗ.
ಆದ್ ಬಿಡು, ಶಂಕರ ಎಲ್ಲಿಗ ನಿಂಗ್ ಗೊತ್ತಿಲ್ಲ?
ನಂಗೆ ಹೇಳಿಲ್ರಿ.
ಅಲ್ಲ, ಗಂಡ ಎಲ್ಲಿ ಹೊಕ್ಕಾನು ಎಲ್ಲಿ ಏನ್ ಮಾಡ್ತಾನ ಅನ್ನೋದನ್ನ ನಿಂಗೇನ ಅರು ಇಡಕ್ ಆಗಲಿನ?
ಇಲ್ರಿ ಮಾವ, ನಂಗೆ ಹೇಳೋಗಿಲ್ರಿ ಅವ್ರು.
ಹೇಳೋದಲ್ಲ?
ಹೇಳೋಗಿಲ್ರಿ.
ಆದ ಬಿಡಿ. ನಂಗ ಊಟಕ್ಕೆ ಏನ್ ಮಾಡಿದೆ ಅಡ್ಗೆ?
ಈಗ ಮಾಡ್ತೀನ್ರಿ.
ಇನ್ನ ಮಾಡಿಲ್ಲ? ಟೈಮ್ ಎಟ್ಟತ್ತಿಗೆ ಟೈಮ?
ಗೊತ್ತಿಲ್ರಿ ನಂಗ.
ಅಲ್ಲ, 2:30 ಆಗೋಟ್ ಈಗ. ಇನ್ನ ಮಾಡ್ತೇನ ಅನ್ನೋದ್ರಾಗ ಅದೀನಿ. ಈಗ ನಾನ್ ಸ್ವಲ್ಪ ಕೆಲಸ ತಗೋ ಬರ್ತೇನ, ಹೋಗಿ ಬರೋದ್ರೊಳಗ ಅಡಿಗೆ ಆಗಿರ್ಬೇಕು ನನಗ.
ಮಾಡ್ತೇನ್ರಿ ಈಗ.
ಏನ್ ಇವ ಮನ್ಯಾಗ ಒಂದ್ ಸ್ವಲ್ಪ ಬುದ್ಧಿಗದ ಐತಿಲ್ಲ, ಎಲ್ಲ ಕಾಲ್ ಕಾಲಾಗ ಇಟ್ಟಿರ್ತಾವ. ಏನ್ ಬುದ್ಧಿಲ್ಲ ಬೊಕ್ಕಲಿಲ್ಲ ಇವು.
ವೈನಿರಿ, ವೈನಿರಿ, ಏನ್ ಮಾಡತ್ರಿ? ಒಳಗ್ ಬರ್ರಿಲೆ. ಕೇಳ್ಸಿತೋ ಇಲ್ಲೋ? ಎಷ್ಟೊತ್ತಿನ ಒದ್ರಾತೇನೆ. ಆಕಿ ಕಿವ ಹತ್ತಿ ಹಾಕೊಂಡ್ ಕುಂತಿರ್ತಾಳ ಏನ, ಕಿವಿನ ಕೇಳ್ಸಂಗಿಲ್ಲ ಆಕಿ. ಏನಂತ ಕಟ್ಕೊಂಬಂದಾನವ ನಮ್ಮಣ್ಣ. ನಂಗ್ ಲ್ಯಾಪ್ಟಾಪ್ ಬೇಕ 4 ದಿವಸದಾಗ, ಏನ್ ಮಾಡ್ಲಿನಾ? ಅವ್ನ್ ಫಿಟ್ಟಿಂಗ್ ಹಚ್ಚಲಿಲ್ಲ ಅಂದ್ರೆ ಇಲ್ಲಿ ರೊಕ್ಕ ಸಿಗಂಗಿಲ್ಲ. ಇಲ್ಲಿ ರೊಕ್ಕ ಸಿಗ್ಲಿಲ್ಲ ನಂಗೆ ಲ್ಯಾಪ್ಟಾಪ್ ಸಿಗಂಗಿಲ್ಲ. ಅವ್ನ್ ಬರ್ಬೇಕು, ಇಲ್ಲಿಂದ ನಾ ವಸೂಲಿ ಮಾಡ್ಕೋಬೇಕ. ಈಕಿ ಬಂದಾಗಿಂದ ನಮ್ಮ ಮನಿಗ್ ದರಿದ್ರ ಅಂದ್ರ ದರಿದ್ರ ಹತ್ ಬಿಟ್ಟೈತ. ಹೇಳ್ತೇನಂದ್ರ ದರಿದ್ರ ಅಂದ್ರ ದರಿದ್ರ ಅದಾಳೆ ಆಕಿ. ಥೂ, ಯಾ ಕಾಲಿಟ್ಟು ಬಂದಾಳೋ, ಹೆಂಗ್ ಬಂದ್ಲೋ ಏನವ್ವ ದೇವ್ರೆ. ನಮ್ಮ ಅಣ್ಣ ಪೈಲ ಎಲ್ಲಾ ಕೊಡಿಸ್ತಿದ್ದ. ಈಕಿ ಬಂದ ಮೇಲಿಂದ್ರ ಏನ್ ಕೇಳಿದ್ರು ತಡಿ ಇನ್ನೊಂದ್ ಸ್ವಲ್ಪ ಹೊತ್, ತಡಿ ಇನ್ನೊಂದ್ ಸ್ವಲ್ಪ ಹೊತ್ ಅಂತ ಕುಂದಿರ್ತಾನ. ಪೈಲ ಕೇಳಿದ್ ಕೂಡನ ಬರ್ತಿದ್ದ ನನ್ ಕಡೆ ಎಲ್ಲಾ. ಎಂತ ಕಾಲ್ ಗುಣ ಐತಿ ಆಂಬಲಿಕ್ಕಿದ್. ಮನುಷ್ಯ ಅದಾಳೋ ಏನದಾಳೋ ಯಾರಿಗೋ. ಕೇಳ್ಸಾತೈತೆ ಇಲ್ಲೋ ನಿಮಗ? ಎಟ್ಟಂದ್ ಒದ್ರಾತೇನ ಅವಾಗಿಂದ? ಎಷ್ಟ್ ಕರಿಯೋ ನಿಮಗ?
ಇಲ್ಲಿ ಒಳಗೆ ಕೆಲಸ ಮಾಡತ್ತಿದ್ದೀನಿ ನಾನು.
ಹಾ, ಕಿವಿ ಕೇಳಿಸ್ತಿತ್ತಲ್ಲ, ಓವರ್ ಅನ್ಬೇಕೇ ಇಲ್ಲೋ? ಎಲ್ಲಿಂದ ಕಟ್ಕೊಂಬಂದ ಯಾಮಲ್ಲ ನಮ್ಮ ಅಣ್ಣ ಒಬ್ಬ. ಬರ್ಲಿ ಇಂದ ತಡಿ ಐತ ಉಂಟು. ಅದು ಹೋಗ್ಲಿ ಬಿಡ. ನಮ್ಮ ಅಣ್ಣ ಏನೋ ಹೇಳ್ಯಾನೋ ಇಲ್ಲ ನಿನಗ?
ಏನು ಹೇಳಿಲ್ಲ.
ಏನ್ ಹೇಳಿಲ್ಲ ನಮ್ಮ ಅಣ್ಣ? ನಿಂಗೇನು ಹೇಳಿಲ್ಲ?
ನೀ ನಮ್ಮ ಮನಿ ಬಂದಾಗಿಂದ ನಮ್ಮ ಅಣ್ಣ ನನ್ ಮರ್ಯಾತನ. ನಂಗ ಲ್ಯಾಪ್ಟಾಪ್ ಬೇಕಾ? ಏನ್ ದರಿದ್ರ ಅನ್ಕೊಂಡಿ ನಮ್ಮ ಮನಿಗ್ ನೀನ? ಕೆಲ್ಸ ಐತ್ಲೋ ನಿಂಗ? ನೀ ವರದಕ್ಷಿಣೆ ಕೊಟ್ರ ನಂಗ್ ಲ್ಯಾಪ್ಟಾಪ್ ಸಿಗ್ತೈತಿ.
ಕೂದ್ಲ.
ಹಾ, ನಂಗ್ ವರದಕ್ಷಿಣೆ ಬೇಕಾ? ಈಗ ನಮ್ಮ ಅಣ್ಣ ಬಂದ್ ಕೂಳೆ ನೀ ರೊಕ್ಕ ಕೊಡ್ಬೇಕಾ? ನೋಡಿಲೆ, ನಾ ಹೇಳೋ ತಿಳ್ಕೊ, ನಂಗ್ ಲ್ಯಾಪ್ಟಾಪ್ ಬೇಕಾ? ಈ 4 ದಿವಸ ಒಳಗ ಏನ ಸಿಗ್ಲಿಲ್ಲ ನಾ ನಂದ್ ಅಸೈನ್ಮೆಂಟ್ ಎಲ್ಲ ಅದಾವ, ಹೋಗ.
ನಾ ಯಾಕರೆ ಈ ಮನೆಗೆ ಬನ್ನಿ ಆಮೇಲೆ ಅನ್ಸಾಯ್ತು ನಂಗೆ. ಇಷ್ಟು ನನಗೆ ಹೊಡಿತಾರ ಬಡಿತಾರ ಅಂತ ನಾ ಅನ್ಕೊಂಡಿರ್ಕಿಲ್ಲ. ನಮ್ಮ ಅವ್ವ ಅಪ್ಪ ಇಲ್ಲ ಅಂತೇಳಿ ನಮ್ಮ ತಮ್ಮ ಇಲ್ಲಿ ಮದ್ವೆ ಮಾಡ್ಕೊಟ್ರ, ಇವ್ರು ನೋಡ್ರಿ ಎಷ್ಟು ಕಾಡಾಕತ್ತಾರ ನಂಗೆ. ಯಾಕರೆ ಈ ಮನ್ಯಾಗ ನನ್ನ ಸಾಕದಿತ್ತು ನಂಗೆ. ಎಷ್ಟು ಕೆಲಸ ಮಾಡಿದ್ರು ಅವ್ರಿಗೆ ಒಟ್ಟ ಸಣ್ಣ ಆಗವಲ್ದು. ನಮ್ಮ ನಾದ್ನಿ ನೋಡ್ರಿ ಹಿಂಗ್ ಮಾಡ್ತಾ ಅಂತ ಅನ್ಕೊಂಡಿರ್ಕಿಲ್ಲ. ನಂಗಾರ ನಮ್ಮ ಅವ್ವ ನಮ್ಮ ಅಪ್ಪ ಅಂದ್ರೆ ಎಷ್ಟು ನನ್ನ ಬರ ಐತಿ, ಎಲ್ಲಾರು ನನ್ ಬಿಟ್ಕಾರ ಹೋಗ್ಬಿಟ್ಟವ್ರು. ಈಗ ಪಾಪ ನಮ್ಮ ತಮ್ಮಾಗ್ರ ಏನಂತ ಹೇಳ್ಬೇಕು ನಾ? ಮನ್ತನ ಚಲೋ ಐತಂತ ಹೇಳ್ಕ್ಯಾರ, ವರದಕ್ಷಿಣೆ ಕೊಡ್ತೀವಂತ ಸುಳ್ಳು ಹೇಳ್ಕ್ಯಾರ. ಭಾಳ ದೊಡ್ಡ ತಪ್ಪು ಕೆಲಸ ಮಾಡ್ಯಾವ ನಾವು. ಅದ ನನ್ನ ಜೀವನಕ್ಕೆ ಮುಳ್ಳಾಗ್ಬಿಟ್ಟೈತಿ ಈಗ. ಎಲ್ಲಿ ಹೋಗಿ ಸಾಯ್ಬೇಕನ್ಸಾಯ್ತು ನಂಗೆ.
ಯಾಕ?